ವೈದ್ಯಕೀಯ ವೃತ್ತಿಗೆ ಸೇರಿದಾಗಿನಿಂದ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಬಡ, ದುರ್ಬಲ, ಹಿಂದುಳಿದ, ನಿರ್ಗತಿಕ, ನೊಂದ ರೋಗಿಗಳ ಸೇವೆಗೆ ತಮ್ಮನ್ನು ಸಮರ್ಪಿಸಿಕೊಂಡು ಅನೇಕರಿಗೆ ತಮ್ಮ ಮನೆಯಿಂದಲೇ ಊಟವನ್ನು ನೀಡಿ ಹಲವರ ಪ್ರಾಣವನ್ನು ಉಳಿಸಿದ ನಾಡು ಕಂಡ ಅಪರೂಪದ ಸಜ್ಜನಿಕೆಯ ವೈದ್ಯ ಡಾಕ್ಟರ್ ಗಜಾನನ್ ನಾಯ್ಕರವರಾದರೆ, ಅವರ ಸಾತ್ವಿಕ ನಡೆಗೆ ಮನಸಾ ಸಾಥ್ ನೀಡಿ ಸಮರ್ಪಿಸಿಕೊಂಡ ಅವರ ಸಹಧರ್ಮಿಣಿ ಅರ್ಚನಾ ನಾಯ್ಕ್ ಅವರು ನಾಡಿಗೆ ಉತ್ತರ ಕನ್ನಡದ ಬಹುದೊಡ್ಡ ಕೊಡುಗೆ ಎಂದು ಹೆಸರಾಂತ ಚಿಂತಕ, ಲೇಖಕರಾದ ವಿಶ್ರಾಂತ ಪ್ರಾಚಾರ್ಯ ಬೀರಣ್ಣ ನಾಯ್ಕ್ ಮೊಗಟ ಅವರು ಹೇಳಿದ್ದಾರೆ. ಅವರು ಅಂಕೋಲಾ ನಗರದ ಶ್ರೀರಾಮ್ ಸ್ಟಡಿ ಸರ್ಕಲ್ನಲ್ಲಿ ಶ್ರೀ ಬಂಗಾರಮಕ್ಕಿ ವೀರಾಂಜನೇಯ ಸಭಾಭವನದಲ್ಲಿ ಅಂಕೋಲಾದ ನವಕರ್ನಾಟಕ ಸಂಘ, ಕನ್ನಡ ಚಂದ್ರಮ ಉತ್ತರ ಕನ್ನಡ, ಯಕ್ಷಮುಖಿ ಅಂಕೋಲಾ ಹಾಗೂ ಡಾಕ್ಟರ್ ಗಜಾನನ ನಾಯ್ಕ್ ಅಭಿಮಾನಿ ಬಳಗ ಕುಮಟಾ ಅಂಕೋಲಾ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಗಜಗೌರವ ಕಾರ್ಯಕ್ರಮದಲ್ಲಿ ಅಭಿನಂದನಾ ನುಡಿಯನ್ನಾಡುತ್ತಾ, ಕಾರವಾರದ ಕಿಮ್ಸ್ನ ವಿಶ್ರಾಂತ ನಿರ್ದೇಶಕರು ಮತ್ತು ಡೀನ್ ಆಗಿದ್ದ ಡಾಕ್ಟರ್ ಗಜಾನನ ನಾಯ್ಕ್ ಅವರು ತಮ್ಮ ಸರಳತೆ, ಉದಾರತೆ ಹಾಗೂ ಮನುಷ್ಯತ್ವದಿಂದ ಅಭಿ ಜನಪ್ರಿಯರಾಗಿದ್ದಾರೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಡಾಕ್ಟರ್ ಗಜಾನನ ನಾಯ್ಕ್ ಅಭಿಮಾನಿ ಬಳಗದ ಅಧ್ಯಕ್ಷರಾದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಪ್ರೌಢಶಾಲಾ ವಿಜ್ಞಾನ ಅಧ್ಯಾಪಕ ಸುಧೀರ್ ನಾಯ್ಕ್ ಅವರು ಮಾತನಾಡಿ, ಡಾಕ್ಟರ್ ಗಜಾನನ ನಾಯ್ಕ್ ಅವರು ಸಂಪೂರ್ಣ ಸಮರ್ಪಣಾ ಮನೋಭಾವದಿಂದ ಕಾರವಾರದ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಕಾಯಕಲ್ಪವನ್ನು ಒದಗಿಸಿ ಹಲವರಿಗೆ ಆಪದ್ಬಾಂಧವರಾಗಿ ತಮ್ಮ ಸೇವೆಯ ಮೂಲಕ ಜನಮಾನಸದಲ್ಲಿ ಅಚ್ಚೊತ್ತಿ ನೆಲೆ ನಿಂತವರು ಎಂದರು. ಅಂಕೋಲಾದ ನವಕರ್ನಾಟಕ ಸಂಘದ ಅಧ್ಯಕ್ಷರಾದ ಅಧ್ಯಾಪಕ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಮಾತನಾಡಿ, ಯಾವ ಸನ್ಮಾನ, ಗೌರವ, ಪುರಸ್ಕಾರದಿಂದಲೂ ಬೀಗದ ತಮ್ಮಷ್ಟಕ್ಕೆ ತಮ್ಮನ್ನು ಸೇವೆಗಾಗಿ ಸಮರ್ಪಿಸಿಕೊಂಡ ಗೋವಿಂದ ಸಮಯದಲ್ಲಿ ತನ್ನೊಳಗ ಹಲವರಿಗೆ ಪುನರ್ಜನ್ಮವನ್ನು ನೀಡಿದ ಡಾಕ್ಟರ್ ಗಜಾನನ ನಾಯ್ಕ್ ಅವರನ್ನು ಗೌರವಿಸುವುದು ಸರಸ್ವತ ಲೋಕವು ತನ್ನನ್ನೇ ತಾನು ಗೌರವಿಸಿದಂತೆ ಎಂದರು. ಯಕ್ಷಮುಖ ಸಂಚಾಲಕ, ಖ್ಯಾತ ನಿರೂಪಕ ರಾಜೇಶ್ ನಾಯ್ಕ್ ಸೊರವೆಯವರು ಮಾತನಾಡಿ, ಮತ್ತೊಬ್ಬರಿಗಾಗಿ ಮಿಡಿಯುವ ಗಜಾನನ ನಾಯ್ಕ್ ದಂಪತಿಗಳು ಕಣ್ಣೆದುರಿಗಿನ ಆದರ್ಶ ಎಂದರು. ಖ್ಯಾತ ನ್ಯಾಯವಾದಿ ನಾಗರಾಜ್ ನಾಯ್ಕ್ ಬಾಸಗೋಡ್ ಅವರು ಮಾತನಾಡಿ, ಡಾಕ್ಟರ್ ಗಜಾನನ್ ನಾಯ್ಕ್ ಅವರ ನಿವೃತ್ತಿಯು ಕಾರವಾರದ ವೈದ್ಯಕೀಯ ವಿಜ್ಞಾನ ಮಹಾಸಂಸ್ಥೆಗೆ ಬಹುದೊಡ್ಡ ನಷ್ಟವಾಗಿ ವೇದನೆಯ ಸಂಗತಿ ಎಂದರು. ತನಗೆ ಎಲ್ಲವೂ ಆಗಿ ತನ್ನ ಬದುಕನ್ನು ಕಟ್ಟಿಕೊಟ್ಟ ಡಾಕ್ಟರ್ ಗಜಾನನ ನಾಯ್ಕ್ ದಂಪತಿಗಳ ಸಕಾಶ್ವವನ್ನು ಹೊಂದಿರುವ ತಾನು ಎಲ್ಲರಿಗಿಂತ ಅತ್ಯಂತ ಭಾಗ್ಯಶಾಲಿ, ಪುಣ್ಯವಂತಳು ಎಂದು ಡಾಕ್ಟರ್ ಗಜಾನನ ನಾಯ್ಕ್ ಅವರ ಸಹೋದ್ಯೋಗಿ ಡಾಕ್ಟರ್ ಮಹಾಲಕ್ಷ್ಮಿ ಭಾವುಕರಾಗಿ ನುಡಿದರೆ, ಡಾಕ್ಟರ್ ಮಹಾಂತೇಶ್ ಮಾತನಾಡುತ್ತಾ, ಯಾರಲ್ಲಿಯೂ ತಾರತಮ್ಯವನ್ನು ಎಣಿಸದೆ ಎಲ್ಲರನ್ನ ಪ್ರೀತಿ ಮತ್ತು ಗೌರವದಿಂದಲೇ ಕಾಣುತ್ತಾ ಬಂದಿರುವ ಡಾಕ್ಟರ್ ಗಜಾನನ ನಾಯ್ಕ್ ಅವರು ತಮಗೆ ಅನುಕರಣೆ ಆದರ್ಶವಾಗಿದ್ದಾರೆ ಎಂದರು. ಪತ್ರಕರ್ತ ಸುಭಾಷ್ ಕಾರೇಬೈಲ್ ಹಲವರಿಗೆ ಉಪಕರಿಸಿದ ಡಾಕ್ಟರ್ ಗಜಾನನ ನಾಯ್ಕ್ ಅವರ ಹೃದಯ ಶ್ರೀಮಂತಿಕೆಯನ್ನು ದೃಷ್ಟಾಂತಗಳೊಂದಿಗೆ ಮನಮುಟ್ಟುವಂತೆ ಹೇಳಿದರು. ಡಾಕ್ಟರ್ ಗಜಾನನ ನಾಯ್ಕ್ ಅವರು ತನ್ನಂಥವರ ಅಲ್ಲದೆ ಹಲವರ ಪಾಲಿನ ದೇವರು ಎಂದು ಅವರ ಸಹಪಾಠಿ ಮೋಹನ್ದಾಸ್ ಶೆಣೈ ಎದೆತುಂಬಿ ನುಡಿದರು. ಡಾಕ್ಟರ್ ಗಜಾನನ ನಾಯ್ಕ್ ಅವರಿಗೆ ವೈದ್ಯ ಕೌಸ್ತುಭ ಎಂಬ ಉಪಾಧಿಯೊಂದಿಗೆ ಆಪ್ತವಾಗಿ ಸನ್ಮಾನಿಸಲಾಯಿತು. ಗೌರವವನ್ನು ಸ್ವೀಕರಿಸಿದ ಡಾಕ್ಟರ್ ಗಜಾನನ ನಾಯ್ಕ್ ಅವರು ಮಾತನಾಡಿ, ತನ್ನ ಅಪ್ಪ ಅಮ್ಮ ಕೊಟ್ಟ ಸಂಸ್ಕಾರವನ್ನು ನೆನೆದರಲ್ಲದೆ ಯಾರೂ ಸಹ ವೈದ್ಯಕೀಯ ನೆರವಿಗಾಗಿ ಯಾವುದೇ ಸಂದರ್ಭದಲ್ಲಿಯೂ ತನಗೆ ಕರೆ ಮಾಡಬಹುದು ಎಂದರಲ್ಲದೆ ಸೇವೆಗೆ ತೊಡಗಿಸಿಕೊಳ್ಳಲು ತನ್ನ ಪತ್ನಿ ಅರ್ಚನಾಳ ತ್ಯಾಗವನ್ನು ಮನಸಾ ಶ್ಲಾಘಿಸಿ ಅಭಿಮಾನದಿಂದ ಗೌರವಿಸಿ ಜವಾಬ್ದಾರಿಯನ್ನು ಹೆಚ್ಚಿಸಿದ್ದೀರಿ ಎಂದರು. ಕನ್ನಡಚಂದ್ರಮದ ಅಧ್ಯಕ್ಷ ಜಗದೀಶ್ ನಾಯ್ಕ್ ಹೊಸ್ಕೇರಿ ಸ್ವಾಗತಿಸಿ ಆಶಯ ನುಡಿಗಳನ್ನಾಡಿದರು. ಜೈ ಹಿಂದ್ ಪ್ರೌಢಶಾಲೆಯ ಕನ್ನಡ ಶಿಕ್ಷಕ ಪ್ರಶಾಂತ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ಕುಮಟಾ ಕನ್ನಡ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಸದಾನಂದೇಶ್ ಭಂಡಾರಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ಸಭೆಯಲ್ಲಿ professor Nagesh Dev Ankolekar, doctor Sridhar Naik Belekeri, V D Naik Vandige, Jayaram Naik Sorve, Nagesh Naik Sagadigeri, Lions Ganapati Naik Shilya, G R Thandel, Keshavananda Naik Belekeri, Ullas Huddar, ಹೆಸರಾಂತ ನಾಟಿ ವೈದ್ಯ ಹನುಮಂತಗೌಡ ಹಾಗೂ ನಾರಾಯಣ ನಾಯ್ಕ್ ಬರ್ಗಿ ಮೊದಲಾದವರು ಉಪಸ್ಥಿತರಿದ್ದರು.
ಸದ್ಯ ಆ ಥರ ಒಂದು ಜ್ಞಾನ ವಿಷಯದ ಹೆಸರು ಅಂಥ ಮನುಷ್ಯ ನಾನು ಹಿಡ್ಕೊಂಡು ನನಗೆ ಆಲ್ಮೋಸ್ಟು ಈ ಐದು ವರ್ಷದಲ್ಲಿ ಪರಿಚಯ ಆದಮೇಲೆ ನಮ್ಮ ನಾಗರಾಜ ಕಟ್ಟಿಸಿ ಇಷ್ಟು ಒಳ್ಳೆ ಮಾತು ಕೇಳ್ತೀನಿ. ಅವ್ರ ಪ್ರಸಂಗ ಇರಲಿ ಏನೇ ಇರಲಿ ನಿಜವಾಗ್ಲೂ ಖುಷಿ ಆಗುತ್ತೆ. ಇಂಥ ಒಂದು ಆ ಮನುಷ್ಯ ಒಂದು ನಮ್ಮ ರಾಜ್ಯಕ್ಕೆ ಸೀಮಿತ ಆಗಲ್ಲ. ಆ್ಯಕ್ಚುಲಿ ಮನುಷ್ಯ ರಾಜ್ಯಕ್ಕೆ ಸೀಮಿತ ಆಗ್ಬೇಕು ಆಗಬೇಕಂತ ಮನುಷ್ಯ ಅಲ್ಲ. ಆ ಜ್ಞಾನ ನೋಡಿದರೆ ನಾನು ನೋಡಿರುವಂಥ ಸುಮಾರು ದೇಶ ತಿರುಗಾಡಿದ್ದೀನಿ ನಾನು. ನಾನು ನೋಡಿರೋ ಮೇಧಾವಿಗಳಲ್ಲಿ ಒಬ್ಬರು. ಆಮೇಲೆ ಶ್ರೀರಾಮ್ ಸ್ಟಡಿ ಸರ್ಕಲ್ ನಮ್ಮ ಸೂರಜ್ ಹೇಳಲೇಬೇಕು. ಯಾಕೆ ಹೇಳ್ತೀನಿ ಅಂದರೆ, ಪ್ರಪ್ರಥಮವಾಗಿ ನನಗೆ ಗುರುತಿಡಿದವ್ರು ನೀವು. ನಾ ಏನೋ ಅಲ್ಪ ಸ್ವಲ್ಪ ಕೋವಿಡಲ್ಲಿ ಮಾಡಿದ್ನಲ್ಲ, ಅದು ನಿಮಿತ್ತ ಮಾತ್ರ. ಆ ಸಮಯದಲ್ಲಿ ನನಗೆ ಎರಡು ಜನ ನೆನೆಸ್ತೀನಿ. ನಮ್ಮ ಸುಭಾಷ್ ಪರಿಚಯ ಇರಲಿಲ್ಲ ನನಗೆ. ಆ ಮನುಷ್ಯ ಒಂದೆರಡು ಕತೆ ಬರ್ದ, ಯಾವುದೋ ನಮ್ಮ ಈ ಥರ ಮಾಡಿದರು ಆ ಥರ ಮಾಡಿದರು ಅಂತ. ಒಂದು ಬಾವಿಕೆರೆಯಲ್ಲಿ ಒಬ್ಬರು ಬರ್ತಾರೆ. ಆ ಮನುಷ್ಯ ಫೋರ್ಟಿ ಟು ಇತ್ತು, ಹೆಸರು ಬೇಡ, ಇವತ್ತು ಇದ್ದಾರೆ. ನಂಗೆ ಬದುಕಲ್ಲ ಅಂತ ಅನ್ನಿಸ್ತು. ಬಟ್ ಒಂದೇ ಮಾತಂದ್ರು ಅವ್ರು ಒಳಗೆ ಬರ್ಬೇಕಾದ್ರೆ, ಏ ಗಜು ನೀ ಇದೆಯಲ್ಲ, ನಿನ್ನ ಧೈರ್ಯದ ಮೇಲೆ ನಾನು ಬದುಕ್ತೇನೆ ಅಂದರು. ನಮ್ಮ ಮೋಹನ್ ದಾಸ್ ಶೆಣವಿ ಅವರು ಇದ್ದರು.
Yes yes I am also.
ನನಗೆ.
ಇಪ್ಪತ್ನಾಲ್ಕು ಸಿಟಿಯಲ್ಲಿ ನಂದು ಇಪ್ಪತ್ತಿತ್ತು. ಆಸೆ ಬಿಟ್ಟುಕೊಂಡು ಇವ್ರ ಹತ್ರ ಹೋಗಿದ್ದೆ. ಇವ್ರು ಮುಂದೆ ಹೇಳ್ತಾ ಇದ್ದೇನೆ, ಶೇಣವಿ ನಾನಿದ್ದೇನೆ ಅಂತೇಳಿ. ಅದೇ ದಿನ ಇಪ್ಪತ್ತ್ಮೂರು ವೈದ್ಯರು ನನ್ನ ಮುಂದೆ ತಂದು ಈ ಶೇಣವಿ ನನ್ನ ಕ್ಲಾಸ್ಮೇಟ್, ಅವನು ಬದುಕಿಸ್ಬೇಕಂತ ಹೇಳಿ ಅವತ್ತೇ ಡಾಕ್ಟರ್ ಶ್ರೀನಿವಾಸ್ ಅವರು ನನ್ನ ಕ್ಲಾಸ್ ತಗೊಂಡು ನಾನು ಬದುಕಿದ್ದಾರೆ. ನನಗೆ ನೀವೇ ಬ್ರಹ್ಮ.
ನಾನು ಆಗಾಗ ಉದಾಹರಿಸ್ತಾ ಇರ್ತೇನೆ, ಐದು ಬೆರಳುಗಳ ನಡುವೆ ಜಗಳ ಆಯ್ತಂತೆ. ಹೆಬ್ಬೆರಳು ಹೇಳ್ತಂತೆ, ಇದ್ದ ಬೆರಳುಗಳಲ್ಲಿ ಬಲಿಷ್ಠವಾದ ಬೆರಳು ನಾನು, ಆದ್ರಿಂದ ನಾನು ಶ್ರೇಷ್ಠ ಅಂತ ಹೇಳಿ. ತೋರು ಬೆರಳು ಹೇಳ್ತಂತೆ, ಯಾರಿಗಾದ್ರೂ ತೋರಿಸುವುದಕ್ಕೆ ನಾನೇ ಬೇಕು, ಆದ್ರಿಂದ ನಾನು ಶ್ರೇಷ್ಠ ಅಂತೇಳಿ. ಮಧ್ಯದ ಬೆರಳು ಹೇಳ್ತಂತೆ, ಇದ್ದ ಬೆರಳುಗಳಲ್ಲಿ ಉದ್ದವಾದ ಬೆರಳು ನಾನು, ಆದ್ರಿಂದ ನಾನು ಶ್ರೇಷ್ಠ, ನೀವೆಲ್ಲ ಜಪಾನೀಸ್ಗಳು ಸಣ್ಣ ಸಣ್ಣ ಇದ್ರಿ, ನೀವು ದೊಡ್ಡವರಲ್ಲ, ನಾನೇ ದೊಡ್ಡವ ಅಂತ ಮಧ್ಯದ ಬೆರಳು ಹೇಳ್ತಂತೆ. ಉಂಗುರದ ಬೆರಳು ಹೇಳ್ತಂತೆ, ಯಾವ್ದಾದ್ರು ಒಳ್ಳೆ ಕೆಲಸ ಮಾಡಬೇಕು, ನಾನೇ ಬೇಕು ಅಂತ ಹೇಳ್ತಂತೆ. ಈ ನಾಲ್ಕು ಬೆರಳುಗಳು ಜಗಳ ಮಾಡ್ತಾ ಇರ್ಬೇಕಿದ್ರೆ ಐದನೇ ಬೆರಳು ಕಿರು ಬೆರಳು ಎದ್ದಿಟ್ಕೊಳ್ತಂತೆ. ಕಿರು ಬೆರಳು ಹೇಳ್ತಂತೆ, ಅಣ್ಣಂದ್ರೆ ನಿಮ್ಮಲ್ಲಿ ಯಾರು ಶ್ರೇಷ್ಠ ಯಾರು ಕನಿಷ್ಠ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಯಾರಿಗಾದ್ರೂ ಕೈ ಮುಗಿಯುವಾಗ ಮುಂದಕ್ಕಿರುವವನು ನಾನು ಅಂತೇಳಿ. ಎನಗಿಂತ ಕಿರಿಯರಿಲ್ಲ ಎಂಬ ಶರಣ ಸಂದೇಶವನ್ನ, ಶರಣ ಸತಿ ಲಿಂಗಪತಿ ಎನ್ನುವ ಶರಣ ಸಂದೇಶವನ್ನ ಹನ್ನೆರಡನೇ ಶತಮಾನದ ವೇಳೆಯಲ್ಲಿ ಭಕ್ತಿ ಭಂಡಾರಿ ಬಸವಣ್ಣವರು ಕೊಟ್ಟಿದ್ದಾರೆ. ಹಾಗೆ ಬದುಕಿದವರು ಗಜಾನನ ನಾಯಕರವರು. ನನ್ನಂತವರಿಗೆ ಆಪ್ತರಾಗುವುದು ಆ ಕಾರಣಕ್ಕೋಸ್ಕರವಾಗಿ. ಅವರ ಪರಿಚಯ ಇಲ್ಲದೆ ಇದ್ದಂಥ ಹೊತ್ತಿನಲ್ಲಿ ನಾನೊಮ್ಮೆ ಕ- ಕರೋನಾದ ಬಾಧೆಗೆ ಒಳಪಟ್ಟಿದ್ದೆ. ಆಗ ಡಾಕ್ಟರ್ ಗಜಾನನ ನಾಯಕರ ಪರಿಚಯ ಇರಲಿಲ್ಲ. ನಾಗರಾಜಣ್ಣ ನನಗೆ ಫೋನ್ ಮಾಡಿ ಹೇಳಿದ್ದು, ನೀ ಏನು ತೊಂದರೆ ಇಲ್ಲ ತಮ್ಮ, ನೀ ಸೀದಾ ಹೋಗು, ಮುಂದೆಲ್ಲ ಗಜಣ್ಣ ನೋಡ್ಕೊಳತ್ತ ಅಂತೇಳಿ. ನನಗೆ ಗೊತ್ತಿಲ್ಲ. ನಾನು ಆಂಬುಲೆನ್ಸ್ ಮೇಲೆ ಹೋದೆ. ನನಗೆ ನಾಳೆ ಸಾಯ್ತೇನೆ ಅಂತಂದ್ರೆ ನಾಳೆವರೆಗೆ ಒಂದು ದಿನ ಉಂಟಲ್ಲ ಅಂತ ಹೇಳಿ ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡುವನು. ನಾಳೆವರೆಗೆ ಒಂದಿನ ಇದ್ರೆ ಆ ಒಂದು ದಿನದವರೆಗೆ ನಾನು ಯಾವುದಕ್ಕೆ ಆದ್ಯತೆ ಕೊಟ್ಟು ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದು. ಸಾವನ್ನು ನಾನು ಒಪ್ಪುವನಲ್ಲ. ಹಾಗಾಗಿ ಈ ಜೀವನ ಆನಂದ ಅಂತ ಹೇಳಿ ಎಲ್ I C ಪಾಲಿಸಿಯನ್ನು ನಾನು ಮಾಡಿಸ್ಲೇ ಇಲ್ಲ. ಯಾಕಂದ್ರೆ ಸತ್ತ ಮೇಲೆ ಸಿಕ್ಕುದು ಅದು ಬೇಡ ಅಂತ ಹೇಳಿ ಅದನ್ನ ನಾವು ಒಪ್ಕೊಂಡಂಗೆ ಆಗ್ತದೆ ಅಂತ ಹೇಳಿ.